ಸಾಗರ ತಾಲೂಕು ಉಪ್ಪರ ಸಮಾಜದ ಅಧ್ಯಕ್ಷರಾಗಿದ್ದಾರೆ.
ನನ್ನ ಹೆಸರು ಬಿ ಉಮೇಶ್ ಕಾರ್ಗಲ್, ಸಾಗರ ತಾಲೂಕು ಉಪ್ಪಾರ ಸಮಾಜ ಉಪಾಧ್ಯಕ್ಷ.
ನನ್ನ ಹೆಸರು ದೇವರಾಜ್ ಹೆಚ್ ಡಿ ಅಂತೇಳಿ, ಆರೆಗೊಪ್ಪ ನಮ್ಮೂರು, ಸಾಗರ ತಾಲೂಕು ಖಜಾಂಚಿ.
ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಶ್ರುತಿ ಅಂತ, ಸಾಗರದಿಂದಲೇ, ಸಾಗರ ತಾಲೂಕಿನ ಕಾರ್ಯದರ್ಶಿಯಾಗಿ.
ನನ್ನ ಹೆಸರು ರಾಘವೇಂದ್ರ, ಉಪ್ಪಾರ ಸಂಘದ ಸದಸ್ಯ.
ಸುರೇಶ್ ಕಂಬಳಿ ಅಂತೇಳಿ, ತಾಲೂಕು ಉಪ್ಪಾರ ಸಮಾಜದ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ಮಹಾಬಲೇಶ್ವರ್ ಮಾಲ್ವೆ, ಗ್ರಾಮ ಪಂಚಾಯತ್ ಸದಸ್ಯರು, ಮಾಲ್ವೆ.
ಆಮೇಲೆ ಆ ಮೈಕ್ ಇದೆಯಲ್ಲ.
ಇವತ್ತು ಸಾಗರ ತಾಲೂಕು ಉಪ್ಪಾರ ಸಮಾಜದ ಒಂದು ಪತ್ರಿಕಾಗೋಷ್ಠಿ ಕರಿಬೇಕು ಅಂತೇಳಿ ಸಮಿತಿ ನಿರ್ಣಯ ತೀರ್ಮಾನ ಮಾಡ್ಕೊಂಡಿದ್ದೆ. ಅದ್ರ ಪ್ರಕಾರವಾಗಿ ನಮ್ಮದೇ ಆಗ್ತಕ್ಕಂಥ ಹೊಸ ವರ್ಷದ ಎಲ್ಲರಿಗೂ ಶುಭಾಶಯಗಳು ಕೋರ್ತಾ ಒಂದು ಕ್ಯಾಲೆಂಡರ್ ಸಹ ಉಪ್ಪಾರ ಸಮಾಜದ ಕ್ಯಾಲೆಂಡರ್ನ ಬಿಡುಗಡೆ ಮಾಡಬೇಕು. ಸಾಗರ ತಾಲೂಕು ಉಪ್ಪಾರ ಸಮಾಜ ನಮ್ಮ ರಿಜಿಸ್ಟರ್ ಆಗಿ ಒಂದು ವರ್ಷ ಆಯಿತು. ಇವತ್ತು ನಮ್ಮದು ಆರ್ಥಿಕವಾಗಿ ನಾವು ಭಾಳಷ್ಟು ಹಿಂದುಳು ಹಿಂದುಳಿದು ಜಾತಿಯಾಗಿದ್ದೀವಿ. ನಮಗೆ ಇವತ್ತು ಯಾವುದೇ ಒಂದು ಸರ್ಕಾರದಿಂದ ಸೌಲಭ್ಯಗಳು ಸಹ ನಮಗೆ ಸಿಗ್ತಾ ಇಲ್ಲ. ನಮಗೆ ಎಜುಕೇಷನ್ನು ಮತ್ತು ವಿದ್ಯಾಭ್ಯಾಸಕ್ಕೋಸ್ಕರವಾಗಿ ನಾವು ನಮ್ಮದೊಂದು ಈ ಹೋರಾಟ ಸಾಗರ ತಾಲೂಕಿನಲ್ಲಿ ನಮ್ಮ ಮಾಡಬೇಕು ಅಂತೇಳಿ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಎಸ್ ಎಲ್ ಸಿ ಡಿಗ್ರಿ ಆದ ಹುಡುಗರು ಸಹ ನಮ್ಮಲ್ಲಿ ಭಾಳಷ್ಟು ಕಮ್ಮಿ ಇದೆ. ಇಲ್ಲಿ ಹುಡುಕಿದ್ರು ಒಂದು ಡ ಪದವೀಧರರಾದರೂ ಒಂದು ಐದು ಜನ ಸಿಗೋದಿಲ್ಲ ಸಾಗರ ತಾಲೂಕಿನಲ್ಲಿ. ಅದಕ್ಕೋಸ್ಕರವಾಗಿ ನಮ್ಮಲ್ಲಿ ವಿದ್ಯಾಭ್ಯಾಸ ಮಾಡಬೇಕು, ವಿದ್ಯಾಭ್ಯಾಸಕ್ಕೆ ನಮಗೆ ಮತ್ತು ಪ್ರಾಧಾನ್ಯತೆ ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ಸರ್ಕಾರಕ್ಕೆ ನಾವೊಂದು ಜಾಗವನ್ನು ಕೇಳಬೇಕು, ಒಂದು ಹಾಸ್ಟೆಲ್ ಮಾಡಬೇಕು, ಒಂದು ಸಣ್ಣದೊಂದು ಸಮುದಾಯ ಭವನವನ್ನು ಮಾಡಿ ಉಪ ಸಮಾಜದ ವಿದ್ಯಾಭ್ಯಾಸಕ್ಕೋಸ್ಕರ ಮಾಡಬೇಕು. ನಮ್ಮದೇ ಆಗ್ತಕ್ಕಂಥ ಒಂದು ಭಗೀರಥ ಪೀಠ ಇದೆ, ಹೊಸದುರ್ಗದಲ್ಲಿದ್ದಾರೆ. ನಮ್ಮ ಇವರು ಹದಿಮೂರನೇ ಮಠಾಧೀಶರಾಗಿರ್ತಕ್ಕಂಥ ಪುರುಷೋತ್ತಮಾನಂದ ಸ್ವಾಮೀಜಿಯವರು ಒಂದು ಹಾಸ್ಟೆಲ್ನ ನೀವು ಮಾಡಿ ಅದಕ್ಕೇನು ನಾವು ಸಹಕಾರ ಕೊಡಬೇಕು ಅಲ್ಲಿ ಅದನ್ನು ಮಾಡ್ತೀವಿ. ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಫಸ್ಟ್ ಕಲಿಸಿ, ವಿದ್ಯೆ ಇಲ್ಲದೆ ಇರೋದ್ರಿಂದನೇ ಇವತ್ತು ನಮ್ಮದು ಈ ಆರ್ಥಿಕ ಬಡತನದ ರೇಖೆಯಿಂದ ನೀವು ಮೇಲ್ಗಡೆ ಬರೋಕ್ಕೆ ಆಗ್ತಾ ಇಲ್ಲ. ನಿನ್ನೊಬ್ಬರ ಮನೆಗೆ ಬರೀ ಕೂಲಿ ಕೆಲಸ ಮಾಡ್ಕೊಳ್ತಾನೆ ಇದ್ದೀರಿ, ಯಾವುದೇ ಸ್ವಂತ ಬಿಸ್ನೆಸ್ ಸಹ ಮಾಡೋಕ್ಕಾಗ್ತಾ ಇಲ್ಲ, ಯಾವುದೇ ಸರ್ಕಾರಿ ಅಧಿಕ ಇದಕ್ಕೂ ಹೋಗೋಕ್ಕಾಗ್ತಾ ಇಲ್ಲ, ಎಜುಕೇಷನ್ ಇಲ್ಲ. ಅದರಿಂದ ಅದು ಮಾಡಿ ಅಂತೇಳಿ ನಮ್ಮ ಮಠದ ಗುರುಗಳಾಗ್ತದೆ ಪುರುಷೋತ್ತಮಾನಂದ ಸ್ವಾಮೀಜಿಯವರು ನಮಗೆ ನಮ್ಮ ಹಿಂಭಾಗದ ಹಿಂದೆ ಇದ್ದಾರೆ. ನಾನು ಅದಕ್ಕೆ ತುಂಬ ಸಹಕಾರ ಕೊಡ್ತೀನಿ, ನೀವು ಕೂಡಲೇ ಒಂದು ಹಾಸ್ಟೆಲ್ನ ಮಾಡೋದಕ್ಕೆ ವ್ಯವಸ್ಥೆ ಮಾಡಿ, ಅಲ್ಲಿ ಅಲ್ಲಿನ ವ್ಯವಸ್ಥೆನ ನಾನು ನೋಡ್ಕೊಳ್ತೀನಿ ಅಂತ ಹೇಳಿದ್ದಾರೆ. ನಾವು ಅದಕ್ಕೋಸ್ಕರವಾಗಿ ನಾವು ಒಂದು ಹಾಸ್ಟೆಲ್ ಮಾಡಬೇಕು. ನಾವು ಸಾಗರ ತಾಲೂಕಿನ ಸುಮಾರು ಆರ್ನೂ ಆರುನೂರು ಮನೆಗಳಿದ್ವು ನಮ್ಮ ಸಾಗರ ತಾಲೂಕು. ಇವತ್ತು ಆರ್ಥಿಕ ಹೇಗಿದ್ದೀವಿ ಅಂತ ಹೇಳಿದ್ರೆ ಅವರಷ್ಟಕ್ಕೆ ಅವರು, ನಮ್ಮ ಅಷ್ಟಕ್ಕೆ ನಾವು ಇದ್ವಿ. ಅವ್ರಿಗೆ ಬಡತನ ರೇಖೆಯಿಂದ ಮೇಲೆ ಬರೋಕ್ಕೆ ಆಗೇ ಇಲ್ಲ. ಹೇಗೆ ಯಾಕೆಂದರೆ ಇಲ್ಲಿಂದ ಯಾವ ಯಾವಾಗ ಬಂದವರು ನಾವು ನಾವು ಇಲ್ಲಿ ಸಾಗರ ತಾಲೂಕಿನಲ್ಲೇ ಟೌನಲ್ಲೇ ಇದ್ದವ. ಇಲ್ಲಿ ನಾನು ಇಷ್ಟು ಜನಸಂಖ್ಯೆ ಇದ್ದಿದ್ದು ನಮಗೆ ಗೊತ್ತಿರಲಿಲ್ಲ. ಇಷ್ಟು ಜನಸಂಖ್ಯೆ ನಿಮಗೆ ಎಲ್ಲಿಂದ ಬಂತು, ಹೇಗೆ ಬಂತು, ನಾವು ಹೇಗಂದ್ವಿ ಅಂತ ಹೇಳಿ ಕೇಳಿ ಒಂದು ಒಂದು ಆರ್ಟಿಕಲ್ ಪೇಪರ್ನಲ್ಲಿ ನೋಡಿದ್ದೆ. ನಮ್ಮ ಜನಸಂಖ್ಯೆ ಇಷ್ಟಿದೆ ಅನ್ನೋದು ನನಗೆ ಗೊತ್ತಿರಲಿಲ್ಲ. ನಾವು ಸ್ವಲ್ಪ ಎಲ್ಲ ಸರ್ವೆ ಮಾಡಿದ್ವಿ, ಎಲ್ಲ ಕಡೆಗೆ ಹೋಗಿ ಸರ್ವೆ ಮಾಡಿ ನೋಡಿದ್ರೆ ನೀವು ಯಾಕೆ ಬಂದಿದ್ರಿ ಅಂದರೆ ಈ ಲಿಂಗನಮಕ್ಕಿ ಡ್ಯಾಮ್ ಕಟ್ಟಬೇಕಾದ್ರೆ ವಲಸೆ ಬಂದಿರ್ತಕ್ಕಂಥ ಡ್ಯಾಮ್ ಕಟ್ಟಕ್ಕೆ ಬಂದವರು ಇದ್ರು. ಅಲ್ಲಲ್ಲೇ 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 ಆಯಾ ಆಯಾ ಊರಲ್ಲೇ ಉಳ್ಕೊಂಡ್ಬಿಟ್ಟಿಲ್ಲ. ಇಲ್ಲೇ ಲಿಂಗನಮಕ್ಕಿ, ಜೋಗ, ಒಡ ಒಡದ ಮೇಲೂ ಅಲ್ಲೆಲ್ಲ ಜಮೀನು ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ಅನುಕೂಲ ಇರ್ತದೆ. ಕೆಲವು ಕೆಲವ್ರ ಮನೆಗೆಲ್ಲ ಭಟ್ರ ಮನೆಗಳಿಗೆಲ್ಲ ತೋಟದ ಕೆಲಸ ಕೊಟ್ಬಿಟ್ರು. ಹಾಗಾಗಿ ಅವ್ರಿಗೆ ಇವತ್ತು ಆರ್ಥಿಕ ನೆರವು ಇಲ್ಲ. ನಮಗೆ ಆರ್ಥಿಕ ನೆರವು ಸಿಗಬೇಕು, ನಮ್ಮ ಸಮಾಜವನ್ನು ವಿದ್ಯಾಭ್ಯಾಸ ವಿದ್ಯಾಭ್ಯಾಸ ಮಕ್ಕಳಿಗೆ ವಿದ್ಯಾಭ್ಯಾಸ ಕಲಿಸ್ಕೊಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಇದು ಸಾಗರ ತಾಲೂಕು ಉಪ್ಪಾರ ಸಮಾಜದ ಒಂದು ಸಂಘಟನೆ ಮಾಡ್ಕೊಂಡು ರಿಜಿಸ್ಟರ್ ಮಾಡ್ಕೊಂಡು ಸರ್ಕಾರಕ್ಕೆ ನಾವು ಪ್ರತಿಯೊಂದು ಬೇಡಿಕೆನ ಇಟ್ಕೊಳ್ಬೇಕು. ನಮ್ಮ ಹುಡುಗರನ್ನ ಒಂದು ಅಭಿವೃದ್ಧಿಗೋಸ್ಕರವಾಗಿ ನಾವು ಒಂದು ಸಾಧನೆ ಮಾಡಬೇಕು ಅಂತ ಹೊರಟ.
ನೀವು
ಅಷ್ಟು ಜನಸಂಖ್ಯೆಯನ್ನು ಹೊಂದಿದೆ.
ಸುಮಾರು ಹದಿನೈದು ಸಾವಿರ ಜನಸಂಖ್ಯೆ ಸಾಗರ.
ಮಾತಾಡಿ.
ಭಗೀರಥ ಪೀಠದ ಅಡಿಯಲ್ಲಿ ಈ ಉಪ್ಪಾರ ಸಮಾಜ, ಸಾಗರ ತಾಲೂಕಿನ ಉಪ್ಪಾರ ಸಮಾಜ ಮುನ್ನಡೆಸಬೇಕು. ಮತ್ತು ನಮಗೆ ಶೈಕ್ಷಣಿಕ ಹಾಗೂ ವಿದ್ಯಾರ್ಥಿಗಳಿಗೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿ ನಿಲಯ ಮತ್ತು ಅವರಿಗೆ ಏನೇನು ಆಗಬೇಕು, ಮುಂದೆ ಮುಂದೆ ಒಳ್ಳೆಯದು ದಾರಿ ತಗೊಂಡೋಗ್ಬೇಕು ಅನ್ನೋದು ಒಂದು ಅಡಿಯಲ್ಲಿ ನಾವು ಉಪ್ಪಾರ ಸಮಾಜವನ್ನು ಇಲ್ಲಿ ಕಟ್ಟಿದ್ವಿ. ಇಷ್ಟು ದಿನ ಇಷ್ಟು ವರ್ಷ ಎಲ್ಲ ಐತೆ. ಎಲ್ಲ ಸಮಾಜದಲ್ಲೂ ಈ ಸಮಾಜ ಇದೆ. ಅವ್ರ ಸಮಾಜಕ್ಕಾಗಿ ಮುಖಂಡರುಗಳೆಲ್ಲ ಹೋರಾಟ ಮಾಡಿ ಅವರವರು ಹಾಸ್ಟೆಲ್ ಅಂತೆ, ಸಮುದಾಯ ಭವನ ಅಂತೆ ಎಲ್ಲನೂ ಪಡ್ಕೊಂಡಿದ್ದಾರೆ. ಇಲ್ಲಿ ಮುಖಂಡತ್ವದ ಕೊರತೆ ಇತ್ತು. ಮತ್ತೆ ರಾಜಕೀಯವಾಗಿ ಯಾರೂ ಇಲ್ಲ. ಸ್ವಲ್ಪ ಸ್ವಲ್ಪ ಜನ ಇದ್ದಾರೆ. ಅವರೆಲ್ಲಿದ್ದಾರೆ, ಅವ್ರ ಮನೆಗೆ ಸೀಮಿತ ಆಗಿದ್ದಾರೆ ಬಿಟ್ಟರೆ ಬೇರೆ ಎಲ್ಲೂ ಕಾಣಿಸ್ಕೊಂಡಿಲ್ಲ. ಮತ್ತು ನಾವು ಉಪ್ಪಾರ ಸಮಾಜದವರು ಭಾಗೀರಥಿ ಪೀಠದ ಅಡಿಯಲ್ಲಿ ಇದೀವಿ ಅಂತಕೊಂಡು ಯಾರು ಗುರುತಿಸ್ಕೊಂಡಿಲ್ಲ. ಅದನ್ನ ಈ ಸಮಾಜದಲ್ಲಿ ಈಗ ಹದಿನೈದು ಸಾವಿರ ಜನ ಇದೀವಿ ನಾವು. ಆರ್ನೂರು ಮನೆಗಿಂತ ಹೆಚ್ಚು ಮನೆ ಇದೆ. ಸರ್ವೆ ಮಾಡ್ತಾ ಇದ್ವಿ, ಎಲ್ಲ ಕಡೆ ಮೆಂಬರ್ಶಿಪ್ ತಗೊಂಡಿದ್ವಿ. ಅದಕ್ಕೆ ಅದನ್ನೆಲ್ಲನೂ ಒಗ್ಗೂಡಿಸ್ಕೊಂಡು ನಾವು ಇನ್ನು ಮುಂದೆ ರಾಜಕೀಯ ಪಕ್ಷ ಯಾವುದೇ ಇರಲಿ, ಎಲ್ಲ ಪಕ್ಷನೂ ಒಂದೇ ನಮಗೆ ಅಂತ ಲೆಕ್ಕದಲ್ಲಿ ಆ ಪಕ್ಷ ಈ ಪಕ್ಷ ಅಂತ ಎಲ್ಲ ಎಲ್ಲ ಮುಖಂಡರ ಹತ್ರ ತಗೊಂಡು ನಮ್ಮ ಸೌಲಭ್ಯ ಏನು ಬೇಕು, ನಮ್ಮ ಮುಂದಿನ ಪೀಳಿಗೆಗೆ ಏನು ಆಗ್ಬೇಕು ಅನ್ನೋದನ್ನ ನಾವು ಮಾಡ್ಬೇಕಂತ ಹೇಳ್ಕೊಂಡು ಮುಂದೆ ಹೆಜ್ಜೆ ಇಟ್ಟು ಈ ಸಾಗರ ತಾಲೂಕು ಮತ್ತು ಹೊಸನಗರ ಸಾಗರ ತಾಲೂಕಿನ ಉಪ್ಪಾರ ಸಮಾಜದ ಭಗೀರಥ ಪೀಠದ ಅಡಿಯಲ್ಲಿ ರಿಜಿಸ್ಟರ್ಡ್ ಮಾಡ್ಕೊಂಡಿದ್ವಿ. ಹಾಗೆ ಸ್ವಾಮೀಜಿ ಹತ್ರ ಹೋಗ್ಬಿಟ್ಟು ಆಶೀರ್ವಾದ ಪಡೆದು ಅವರು ಸಲಹೆ ಸಹಕಾರ ಅಂತ ಕೇಳಿದ್ವಿ. ಹಾಗೆ ಎಲ್ಲ ವರ್ಗದವರಿಗೂ ಎಲ್ಲ ಎಲ್ಲೆಲ್ಲಿ ಮನೆ ಇದೆ ಎಲ್ಲರಿಗೂ ಹೋಗಿ ಅವ್ರ ವಿಷಯ ತಿಳಿಸಿ, ನೀವು ಮನೆಯಿಂದ ಹೊರಗೆ ಬರಬೇಕು, ನಮ್ಮ ಸಮಾಜದಲ್ಲೆಲ್ಲ ವಿಷಯ ಇದೆ ಧ್ವನಿ ಎತ್ತಬೇಕು, ನೀವು ಮುಂದಿನ ನಿಮ್ಮ ನಡೆನ ನಮ್ಮ ಜೊತೆಗಿದ್ರೆ ಮಕ್ಕಳಿಗೆ ವಿದ್ಯಾಭ್ಯಾಸ ಆಗಲಿ, ಯಾವುದೇ ಉನ್ನತ ಸ್ಥಾನಕ್ಕೆ ಹೋಗೋಕ್ಕೆ, ಉನ್ನತ ಶಿಕ್ಷಣಕ್ಕಾಗಲಿ, ಯಾವ್ದಾದ್ರು ಒಂದು ಇದರಲ್ಲಿ ಮುಂದೆ ಹೋಗೋಕ್ಕೆ ಎಲ್ಲದಕ್ಕೂ ಅವರು ಇದಾಗ್ತಾರೆ ಅನ್ನೋದೊಂದು ಉದ್ದೇಶ ಇತ್ತು. ಅದಕ್ಕಾಗಿ ನಾವು ನಾವು ಅಡಿಪಾಯದ ಹಿರಿಯರಾಗಿ ನಾವು ಅಡಿಪಾಯ ಹಾಕೊಟ್ರೆ ಮುಂದಿನ ಪೀಳಿಗೆ ಅವರು ಮುಂದೆ ನಡ್ಸ್ಕೊಂಡು ಹೋಗೋಕೆ ಇದಕ್ಕೆ ಕರೆಕ್ಟ್ ಆಗುತ್ತೆ. ಇದು ಮುಂದೆ ನಡೆದು ಚೆನ್ನಾಗಿ ಆಗ್ಬೇಕು ಅನ್ನೋದೊಂದಿದೆ. ಈ ಇದು ಜಾನಪದ ಇದರಲ್ಲೂ ಇವರು ಇವರು ಇದ್ದಾರೆ, ಸುದ್ದಿಯವರು ಇದ್ದಾರೆ, ಮತ್ತು ತ್ರಿವೇಣಿಯವ್ರು ಮಾಲ್ವೇಲಿ ಅಧ್ಯಕ್ಷರಾಗಿದ್ದಾರೆ ಗ್ರಾಮ ಪಂಚಾಯತಿದು. ಹಿಂಗೆ ಅಲ್ಲಿ ಕೆ- ಇದು ಕೆಳದಿ ಇದರಲ್ಲಿ ಅವ್ರು ಯಾರು ಇನ್ನೊಬ್ರು ಇದ್ದಾರೆ, ಸುಮಾನ್ ಅಂತ ಇದ್ದಾರೆ, ಅವರು ಅಧ್ಯಕ್ಷರಾಗಿದ್ದಾರೆ. ಅವರು ಅಲ್ಲಲ್ಲಿಗೆ ಸೀಮಿತ ಆಗಿದ್ದಾರೆ. ಈ ಸಾಗರ ಟೌನಲ್ಲಿ ಇಲ್ಲಿ ಎಲ್ಲರೂ ಗುರುತಿಸ್ಕೊಂಡಿಲ್ಲ, ಅವ್ರು ಅಲ್ಲಲ್ಲಿ ಇದ್ದಾರೆ. ಅವ್ರನ್ನೆಲ್ಲ ಮುಂದೆ ತಂದು ಇವ್ರು ಇದ್ದಾರೆ, ನಮ್ಮ ಸಮಾಜದಲ್ಲಿ ಲೀಡರ್ಶಿಪ್ ಕೊರತೆ ಇದ್ರು ಇವರೆಲ್ಲ ನಿಭಾಯಿಸ್ಕೊಂಡು ಹೋಗ್ಬೇಕು, ಅವ್ರನ್ನೆಲ್ಲ ಇಟ್ಕೊಂಡ್ಬಿಟ್ಟು ಅಂತ ಹೇಳ್ಕೊಂಡು ಈಗ ಯುವ ಮಿತ್ರರು ಹುಡುಗರೆಲ್ಲ ಇದ್ದಾರೆ, ಎಲ್ಲ ಎಲ್ಲ ನಾವು ಮಾಡ್ತೀವಿ, ಮುಂದೆ ಹೋಗ್ತೀವಿ ಅನ್ನೋದು ಅಶೋಕ್ ಇವರೆಲ್ಲ ಇದ್ದಾರೆ. ಅದಕ್ಕೆ ಅವ್ರನ್ನೆಲ್ಲ ಸೇರಿಸ್ಕೊಂಡ್ಬಿಟ್ಟು ಉನ್ನತ ಮಟ್ಟಕ್ಕೆ ಈ ಉಪ್ಪಾರ ಸಮಾಜವನ್ನು ತಗೊಂಡೋಗ್ಬೇಕು. ಸಾಗರ ತಾಲೂಕಲ್ಲಿ ಈ ಸ- ಸರ್ಕಾರದ ಸೌಲಭ್ಯ ಏನಿದೆ ಅದನ್ನೆಲ್ಲ ಪಡ್ಕೊಂಡ್ಬಿಟ್ಟು ಜನಕ್ಕೆ ಮನೆ ಮನೆಗೆ ಮುಟ್ಟಿಸ್ಬೇಕನ್ನೋದು ಒಂದು ಕಾರ್ಯಕ್ರಮ ಇದೆ. ಅದಕ್ಕೆ ನಾವು ಮಾಡ್ತೀವಿ ಅಂತ ಹೇಳ್ಕೊಂಡು ಭದ್ರಾಗಿದ್ದೀವಿ ಅಂತ ಹೇಳ್ಕೊಂಡು, ಅದಾಗಿ ನೀವು ಪತ್ರಕರ್ತರು ನಮ್ಮನ್ನ ಒಂದು ಸ್ವಲ್ಪ ಎಲ್ಲ ಪತ್ರಿಕೆಯಲ್ಲಿ ಹಾಕಿ ನಮ್ಮನ್ನ ಒಂದು ಸ್ವಲ್ಪ ಮುಂದೆ ಬರಂಗೆ ನೀವು ದಾರಿ ಮಾಡ್ಕೊಡ್ಬೇಕಂತ ನಿಮ್ಮ ಹತ್ರ ವಿನಂತಿ ಮಾಡ್ಕೊಳ್ತೇವೆ. ನಾನು ಎರಡು ಮಾತು ಮುಗಿಸ್ತೀನಿ.
ಭಗೀರಥ.
ಹೋಟ್ಲ್ ಇದೆಯಲ್ಲ ಕೆಳಗಡೆ ಒಂದು ಅಗ್ರಹಾರ ಆಕಾಶವಾಣಿ ಹತ್ರ ಒಂದು ಸಣ್ಣ ಹೋಟ್ಲ್ ಇದೆಯಲ್ಲ.